ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾನೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮುರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾರೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮುರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾರೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮೂರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾರೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮೂರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾನೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮೂರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರು ಬೆಳೆಯುವಂತಹ Gadag ಜಿಲ್ಲೆಗೆ ಈಗ ಮಳೆ ವಿಲನ್ನಂತೆ ಎರಗಿದ್ದಾನೆ. ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದಂತಹ ಬೆಳೆ ಕೂಡ ಹಾನಿಯಾಗಿದೆ. ಹೀಗಾಗಿ ಹೆಸರಿನ ಗಿಡದಲ್ಲೇ ಮೊಳಕೆಯೊಡೆಯುತ್ತಾ ಇದೆ ಹೆಸರು. ಜೊತೆಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ರೈತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕಂಗಾಲ ಕೂತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅನ್ನದಾತರ ಬಾಳನ್ನು ಮೂರಾಬಟ್ಟೆ ಮಾಡಿದೆ. ಅದರಲ್ಲೂ Gadag ಜಿಲ್ಲೆ ಏಳು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗುತ್ತೆ. ಆದರೆ ಹೆಸರು ಇವಾಗ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, Gadag ತಾಲೂಕಿನ ಹೊಂಬಳ ಗ್ರಾಮದಲ್ಲಿದ್ದೇವೆ. ಇಲ್ಲಿ ರೈತರು ಬೆಳೆದಂತ ಹೆಸರು ಇವಾಗ ಜಲಾವೃತವಾಗಿದೆ. ಏನು ಈ ರೀತಿ ಜಮೀನಿನಲ್ಲಿ ನಿಂತರೆ ಸಂಪೂರ್ಣವಾಗಿ ಹೆಸರು ಹಾಳಾಗಿ ಹೋಗುತ್ತೆ. ಅದರಲ್ಲೂ ಇವಾಗ ಏನು ಗೊಂಚಲುಗಳಿದ್ದಾವೆ, ಗೊಂಚಲುಗಳಲ್ಲಿ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಇವಾಗ ಕೈತಪ್ಪಿ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರೈತರು ಹಾಳಾಗಿ ಹೋದಂತ ಹೆಸರು ಬೆಳೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊಳಕೆ ಕೂಡ ಒಡೆದಿದ್ದಾವೆ. ಹೀಗಾಗಿ ರೈತರು ಕಟಾವು ಮಾಡ್ಬೇಕಂತೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಆದ್ರೆ ಇವಾಗ ಕಟಾವು ಮಾಡ್ಕೊಳ್ಳೋದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರಿಗೆ ನಮಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬೆಳೆ ಹಾನಿಯಾದಂತ ರೈತರಿಗೆ ಸೂಕ್ತವಾದ.